ಅದು ಹನುಮಂತಗ್ ಮದುವೆ ಆದ್ರೆ ಆ ಸೊಸೆ ಇದೇ ತರ ಬಟ್ಟೆ.
ಎಸ್ ಸ್ನೇಹಿತರೆ, ಇವತ್ತು ಆಕ್ಚುಲಿ ಬಿಗ್ ಬಾಸ್ಗೆ Hanumanta ಅವರ ಅಪ್ಪ ಅಮ್ಮ ಬಂದಿದ್ಕೂ ಕೂಡ ನಮ್ಗೆಲ್ರಿಗೂ ಕೂಡ ಒಂದು ಕ್ಲೂ ಸಿಕ್ಬಿಡ್ತು. ಏನಪ್ಪಾ ಅಂತ ಅಂದ್ರೆ, ತುಂಬಾ ಜನ ಕೇಳ್ತಿದ್ರು Hanumanta ಅವ್ರಿಗೆ ಮದುವೆ ಆಗಿಲ್ವಾ, ಮದುವೆ ಯಾವಾಗ, ಹಾಗೆ ಹೇಗೆ ಅಂತ ತುಂಬಾ ಜನ ಅವರದೇ ಆದ ಪ್ರಶ್ನೆ ಇದ್ದೇ ಇರುತ್ತೆ. ಯಾಕೆಂದ್ರೆ ಅವರ ಅಭಿಮಾನಿಗಳಿಗೆ ಇಂಪಾರ್ಟೆಂಟ್, ಅವರ ಅಭಿಮಾನಿಗಳಿಗೆ ಈ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಆ ಎಲ್ಲಾ ಪ್ರಶ್ನೆಗೂ ಕೂಡ ಅವರ ಅಮ್ಮ ಇವತ್ತು ಒಂದು ಕ್ಲೂ ಅನ್ನ ಬಿಟ್ಕೊಟ್ರು ಅಂತ ಹೇಳ್ಬೋದು. ಆಕ್ಚುಲಿ ರಜತ್ ಅವ್ರು ಕೇಳ್ತಾರೆ, Hanumanta ಅವರು ಮದುವೆ ಆಗ್ತಕ್ಕಂತ ಹುಡುಗಿ ಹೇಗಿರ್ಬೇಕು ಅಂತ ಕೇಳಿದಾಗ ಆಕ್ಚುಲಿ ಅವ್ರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಇದೇ ರೀತಿ ಡ್ರೆಸ್ ಹಾಕೋಬೇಕು, ಲಂಬಾಣಿ ಡ್ರೆಸ್ಸು ಅಂತ ಹೇಳ್ತಾರೆ. ಅದಕ್ಕೆ ರಜತ್ ಅವರು, ಅಲ್ಲ, ಆ, ಈಗಿನವ್ರು ಯಾರು ಹಾಕೊಳ್ತಾರೆ, ಅವರು ಮನೇಲಿ ಹಾಕೊಂಡು ಹೊರಗಡೆ ಹೋಗೋಗಿ ಬೇರೆದ್ ಹಾಕೊಂಡು ಹೋಗ್ತೀನಿ ಅಂದ್ರೆ ಆ, ಒಪ್ಕೊಳ್ತೀರಾ ಅಂತ ಆ, ಕೇಳ್ತಾರೆ ರಜತ್ ಅವ್ರು ಆಕ್ಚುಲಿ. ಆ ಆಗ ಆಕ್ಚುಲಿ ಅವ್ರ ಅಮ್ಮ ಹೇಳ್ತಾರೆ, ಇಲ್ಲಪ್ಪ, ನಾವ್ ಆ ರೀತಿ ಒಪ್ಕೊಳ್ಳಲ್ಲ, ಎಲ್ಲಾ ಟೈಮಲ್ಲೂ ಒಂದೇ ರೀತಿ ಇರಬೇಕು, ನಮ್ಮ ಮನೆಯಾಗೆ ಹೆಣ್ಣು ದೇವತೆ ಇದೆ, ಹೆಣ್ಣು ದೇವತೆ, ಆ ಹೆಣ್ಣು ದೇವತೆ ಅಂತ ಹಾಕ್ತಾರೆ ಹನುಮಂತನ ಹೆಂಡತಿ. ಹಾಗಾಗಿ ಅವರು ಲಂಬಾಣಿ ಡ್ರೆಸ್ಸನ್ನ ಯಾವಾಗ್ಲೂ ಹಾಕೊಳ್ಳೇಬೇಕು ಅನ್ನೋ ರೀತಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಹಾಗೆ ಅವರ ಸಂಪ್ರದಾಯ ಮತ್ತೆ ಆ, ಹನುಮಂತನಿಗೆ ಯಾವ ರೀತಿ ಹುಡುಗಿ ಇರ್ಬೇಕು ಅನ್ನೋದನ್ನು ಕೂಡ ನಮ್ಮೆಲ್ರಿಗೂ ಕೂಡ ಕ್ಲೂ ಬಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅದೇ ರೀತಿ ಲಂಬಾಣಿ ಹುಡುಗಿ ಇವರ ಜೋಡಿ ಆಗ್ತಾರೆ, Hanumanta ಅವರ ಹೆಂಡತಿ ಆಗ್ತಾರೆ ಅನ್ನೋದು ನಮ್ಗೆ ಇವಾಗ್ಲೇ ಚೆನ್ನಾಗಿ ಗೊತ್ತಾಗ್ಬಿಡ್ತು. ಎಸ್, ಇನ್ನು ಲಂಬಾಣಿ ಹುಡುಗಿರು ಸುಮ್ನೆ ಹಾಕಿದ್ದೀರಿ, ಟ್ರೈ ಮಾಡಿ ಹನುಮಂತಂಗೆ. Hanumanta ಆಕ್ಚುಲಿ ಮದುವೆ ಆದ್ರೂ ನಿಮ್ಮನ್ನ ಆಗ್ಬಿಡ್ಬಹುದು ಅಂತ ಹೇಳ್ತೇನೆ. ನಿಮ್ಗೆ ಅನಿಸ್ತಿದೆ ಕಮೆಂಟ್ ಮಾಡಿ.